ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಬಿಗ್ ಬಾಸ್ 12ರ ಹವಾ ಈಗಿನಿಂದಲೇ ಶುರುವಾಗಿದೆ. Bigg Boss Kannada season 12 ಯಾವಾಗ ಶುರುವಾಗುತ್ತೆ ಅಂತ ಜನ ಕಾಯ್ತಾ ಇದ್ದಾರೆ. ಅದರಲ್ಲೂ ಸುದೀಪ್ ಈ ಬಾರಿ ಹೋಸ್ಟ್ ಮಾಡ್ತಾರೋ ಇಲ್ವೋ ಅನ್ನೋ ಚರ್ಚೆ ಕೂಡ ಕಾಡ್ತಾ ಇದೆ. ಇದೇ ಹೊತ್ತಲ್ಲೇ ಈಗ ಬಿಗ್ ಬಾಸ್ ಸ್ಪರ್ಧಿಗಳ ಸಂಭಾವ್ಯ ಪಟ್ಟಿ ಬಯಲಾಗಿದೆ. ಈ ಪಟ್ಟಿಯಲ್ಲಿರೋರು ಬಹುತೇಕ ಬಿಗ್ ಬಾಸ್ ಮನೆಗೆ ಬರೋದು ಅನ್ನೋದು ಖಾಯಂ ಆಗಿದೆ. ಹಾಗಾದ್ರೆ ಬಿಗ್ ಬಾಸ್ ಸಂಭಾವ್ಯ ಪಟ್ಟಿಯಲ್ಲಿ ಯಾರ್ಯಾರ ಹೆಸರಿದೆ, ಯಾರೆಲ್ಲ ಬಿಗ್ ಬಾಸ್ ಸೀಸನ್ 12ರಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಯಾವಾಗ ಲಾಂಚ್ ಆಗುತ್ತೆ ಅನ್ನೋದರ ಬಗ್ಗೆ ಅಧಿಕೃತ ಮಾಹಿತಿ ಇನ್ನೂ ಹೊರಬಿದ್ದಿಲ್ಲ. ಆದ್ರೆ ಆಗಸ್ಟ್ ನಲ್ಲಿ ಬಿಗ್ ಬಾಸ್ ಪ್ರಸಾರ ಆಗೋದು ಬಹುತೇಕ ಖಾಯಂ. ಹೀಗಾಗಿ ಈಗಾಗ್ಲೇ ಎಲ್ಲಾ ರೀತಿಯ ತಯಾರಿ ಶುರುವಾಗಿದೆ. ಬಿಗ್ ಬಾಸ್ ಮನೆಗೆ ಹೊಸ ರೂಪ ನೀಡಲಾಗ್ತಾ ಇದ್ದು, ಸ್ಪರ್ಧಿಗಳನ್ನು ಬಹುತೇಕ ಆಯ್ಕೆ ಮಾಡಿದ್ದಾರೆ. ಇನ್ನೇನಿದ್ರು ಕೆಲವೊಂದು ಸ್ಪರ್ಧಿಗಳು ಹಾಗೂ ಸುದೀಪ್ ಅವರನ್ನ ಮನವೊಲಿಸೋದಷ್ಟೇ ಬಾಕಿ ಇರೋದು. ಈ ಎಲ್ಲಾ ಬೆಳವಣಿಗೆ ಬೆನ್ನಲ್ಲೇ ಈಗ ಬಿಗ್ ಬಾಸ್ ಸೀಸನ್ 12ರ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ರಿಲೀಸ್ ಆಗಿದೆ. ಇದೇ ಪಟ್ಟಿಯನ್ನ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಯಾವೆಲ್ಲ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ಗಿಲ್ಲಿ ನಟ. ಬಿಗ್ ಬಾಸ್ ಪ್ರತಿ ಸೀಸನ್ ನಲ್ಲೂ ಕಾಮಿಡಿ ನಟರು ಇದ್ದೇ ಇರ್ತಾರೆ. ಕಾಮಿಡಿ ನಟ ಇಲ್ಲ ಅಂದ್ರೆ ಬಿಗ್ ಬಾಸ್ಗೆ ಕಿಕ್ಕೇ ಇಲ್ಲ ಅನ್ನೋದು ಬಿಗ್ ಬಾಸ್ ಟೀಮ್ಗೆ ಚೆನ್ನಾಗಿ ಗೊತ್ತಿದೆ. ಅದರಲ್ಲೂ ಮದುವೆ ಆಗದೆ ಸಿಂಗಲ್ ಆಗಿದ್ದವರನ್ನೇ ಹುಡ್ಕೊಂಡ್ ಬರೋದು. ಹೀಗಾಗಿ ಗಿಲ್ಲಿ ನಟ ಖ್ಯಾತಿಯ ನಟರಾಜ್ ಹೆಸರು ಮುಂಚೂಣಿಯಲ್ಲಿದೆ. ಗಿಲ್ಲಿ ನಟ ಟಿವಿ ಪರದೆ ಮೇಲೆ ಬರೋದಕ್ಕೆ ಶುರುವಾಗಿ 3-4 ವರ್ಷ ಆಯ್ತು. ಈ ಮೊದಲು ವರ್ಷವೂ ಜೀ ಕನ್ನಡದಲ್ಲಿ ಕಾಣಿಸ್ಕೊಂಡಿದ್ರು. ಜೀ ಕನ್ನಡ ಬಿಟ್ಟು ಬೇರೆ ಯಾವುದೇ ಚಾನೆಲ್ಗೂ ಹೋಗಿರ್ಲಿಲ್ಲ. ಆದ್ರೆ ಈಗ ಬಿಗ್ ಬಾಸ್ ಶುರುವಾಗ್ತಾ ಇರೋ ಹೊತ್ತಲ್ಲಿ ಕಲರ್ಸ್ ಕನ್ನಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಕ್ವಾಟ್ಲೆ ಕಿಚನ್ ಮೂಲಕ ಕಲರ್ಸ್ ಕನ್ನಡದಲ್ಲಿ ಕಾಣಿಸಿಕೊಂಡಿದ್ದಾರೆ. ಗಿಲ್ಲಿ ನಟನನ್ನ ಕಲರ್ಸ್ ಕನ್ನಡಕ್ಕೆ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಇದು ನಿಜಕ್ಕೂ ಬಿಗ್ ಬಾಸ್ಗೆ ಸ್ಪರ್ಧೆ ಮಾಡಲೆಂದೇ ಅನ್ನೋ ಚರ್ಚೆ ಆಗ್ತಾ ಇದೆ. ಗಿಲ್ಲಿ ನಟ ಇದ್ದಲ್ಲಿ ಕಾಮಿಡಿಗೆ ಬರಗಾಲ ಇಲ್ಲ. ಒನ್ಲೈನ್ ಕಾಮಿಡಿ ಪಂಚ ಹೊಡೆಯೋದ್ರಲ್ಲಿ ಎತ್ತಿದ ಕೈ. ಹೀಗಾಗಿ ಗಿಲ್ಲಿ ನಟನಿಗೆ ಬಿಗ್ ಬಾಸ್ ಟೀಮ್ ಗಾಳ ಹಾಕಿದೆ ಎನ್ನಲಾಗ್ತಾ ಇದೆ. ಆತ್ಮೀಯರೇ, ಇನ್ನು ಎರಡನೆಯ ಹೆಸರು ಬಾಳು ಬೆಳಗುಂದಿ. ಸರಿಗಮಪ ಕಾರ್ಯಕ್ರಮದಲ್ಲಿ ಹೊಸ ಸಂಚಲನ ಸೃಷ್ಟಿಸಿದ್ದ ಉತ್ತರ ಕರ್ನಾಟಕದ ಪ್ರತಿಭೆ ಬಾಳು ಬೆಳಗುಂದಿ. ಯೂಟ್ಯೂಬ್ನಲ್ಲಿ ಹೆಚ್ಚು ಸಬ್ಸ್ಕ್ರೈಬರ್ ಹೊಂದಿರುವ ಗಾಯಕ ಬಾಳು ಬೆಳಗುಂದಿ ಬಿಗ್ ಬಾಸ್ ಮನೆಗೆ ಬಂದ್ರೆ ಟಿಆರ್ಪಿಯು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗುತ್ತೆ ಅನ್ನೋ ಲೆಕ್ಕಾಚಾರ ನಡೀತಾ ಇದೆ.
ಸರಿಗಮಪ ಕಾರ್ಯಕ್ರಮದಲ್ಲಿ ಫೈನಲ್ ವರೆಗೂ ಬಾಳು ಬೆಳಗುಂದಿ ಕಾಣಿಸಿಕೊಂಡಿದ್ರು. ಬಾಳುಗಿಂತಲೂ ಅದ್ಭುತವಾಗಿ ಹಾಡ್ತಾ ಇದ್ದವರನ್ನೇ ಮನೆಗೆ ಕಳಿಸಿ ಬಾಳುರನ್ನ ಫಿನಾಲೆಗೆ ಕಳಿಸಿದ್ರು. ಯಾಕಂದ್ರೆ ಬಾಳು ಇದ್ರೆ TRP ಬರುತ್ತೆ ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಇದೇ ಸ್ಟ್ರಾಟಜಿಯನ್ನ ಕಲರ್ಸ್ ಕನ್ನಡ ಸಹ ಮಾಡೋದಕ್ಕೆ ಮುಂದಾದಂತೆ ಕಾಣ್ತಾ ಇದೆ. ಇನ್ನು ಮೂರನೇ ಹೆಸರು ಜೀ ಕನ್ನಡದ ಮಹಾನಟಿ, ಡಾನ್ಸ್ ಕರ್ನಾಟಕ ಡಾನ್ಸ್, ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋ ಮೂಲಕ ಜೀ ಕನ್ನಡ ವಾಹಿನಿಯಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿರುವ ಪ್ರತಿಭೆ ಗಗನ. ತಮ್ಮದೇ ಫ್ಯಾನ್ ಫಾಲೋವಿಂಗ್ ಹೊಂದಿರುವ ಗಗನ ಬಿಗ್ ಬಾಸ್ ಮನೆಗೆ ಬರೋ ಸಾಧ್ಯತೆ ಇದೆ. ಹಾಗೆ ನೋಡಿದ್ರೆ ಜೀ ಕನ್ನಡದಲ್ಲಿ ಬ್ಯಾಚುಲರ್ಸ್ ಗಳಿಗಾಗಿ ನಡೆಯೋ ಎಲ್ಲಾ ರಿಯಾಲಿಟಿ ಶೋಗಳಲ್ಲೂ ಗಗನ ಕಾಣಿಸ್ಕೊಂಡಿದ್ದಾರೆ. ಇನ್ಯಾವ ಶೋನೂ ಬಾಕಿ ಇಲ್ಲ. ಹೀಗಾಗಿ ಕಲರ್ಸ್ ಕನ್ನಡದ ಕಡೆ ಮುಖ ಮಾಡೋ ಸಾಧ್ಯತೆ ಹೆಚ್ಚಿದೆ. ಅದರಲ್ಲೂ ಗಿಲ್ಲಿ ಇದ್ದಲ್ಲಿ ಗಗನ ಇದ್ರೆ ಕಾಮಿಡಿ ರಸದೌತಣಕ್ಕೆ ಕೊನೆ ಇರಲ್ಲ. ಆತ್ಮೀಯರೇ, ಇನ್ನು ನಾಲ್ಕನೇ ಹೆಸರು ಅಖಿಲ ಪಜುಮಣ್ಣು. ಕಲರ್ಸ್ ವಾಹಿನಿಯ ಕನ್ನಡ ಕೋಗಿಲೆ ಶೋ ಮೂಲಕ ಜನಪ್ರಿಯತೆ ಪಡೆದು ಮುಂಜಾನೆ ರಾಗ ಕಾರ್ಯಕ್ರಮದ ನಿರೂಪಕಿಯಾಗಿದ್ದವರು ಅಖಿಲ. ಉತ್ತಮ ಗಾಯಕಿಯಾಗಿರೋ ಅಖಿಲ ಪಜಿಮಣ್ಣು ಬಿಗ್ ಬಾಸ್ಗೆ ಬಂದ್ರೆ ಇಡೀ ಮನೆಯಲ್ಲಿ ಗಾನ ಸುದೆ ಹರಿಯೋದ್ರಲ್ಲಿ ಡೌಟ್ ಇಲ್ಲ. ಬಿಗ್ ಬಾಸ್ಗೂ ಗಾಯಕರಿಗೂ ಒಂಥರ ಬಿಡಿಸಲಾಗದ ನಂಟು. ಕಳೆದ ಬಾರಿಯ ವಿನ್ನರ್ ಆಗಿದ್ದು ಕೂಡ ಸಿಂಗರ್ ಹನುಮಂತ. ಸದ್ಯ ಅಖಿಲ ಡಿವೋರ್ಸ್ ತೆಗೆದುಕೊಳ್ಳೋದಿಕ್ಕೆ ಮುಂದಾಗಿದ್ದು ಒಬ್ಬಂಟಿಯಾಗಿದ್ದಾರೆ. ಹೀಗಾಗಿ ಬಣ್ಣದ ಬದುಕಿಗೆ ಕಂಬ್ಯಾಕ್ ಮಾಡೋದಕ್ಕೆ ಇದೇ ಒಳ್ಳೆ ವೇದಿಕೆ ಎನ್ನಲಾಗ್ತಾ ಇದೆ. ಇನ್ನು ಐದನೇ ಹೆಸರು ಅಂದ್ರೆ ಅದು ಶರ್ಮಿತಾ ಗೌಡ. ಗೀತಾ ಸೀರಿಯಲ್ ನಲ್ಲಿ ವಿಲನ್ ಭಾನುಮತಿಯಾಗಿ ನಟಿಸ್ತಾ ಇದ್ದವರು ಶರ್ಮಿತಾ ಗೌಡ. ಸದ್ಯ ಕ್ವಾಟ್ಲೆ ಕಿಚನ್ ಶೋನಲ್ಲೂ ನಟಿಸ್ತಾ ಇದ್ದಾರೆ. ಗೀತಾ ಸೀರಿಯಲ್ ಆದ ಮೇಲೆ ಕಲರ್ಸ್ ಕನ್ನಡದಲ್ಲಿ ಅಷ್ಟಾಗಿ ಕಾಣಿಸ್ಕೊಂಡಿರ್ಲಿಲ್ಲ. ತೆಲುಗು ಇಂಡಸ್ಟ್ರಿಯಲ್ಲೇ ಬ್ಯುಸಿ ಆಗಿದ್ರು. ಆದ್ರೆ ಈಗ ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದ ಮೂಲಕ ಕಲರ್ಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವರನ್ನ ಮತ್ತೆ ಕಲರ್ಸ್ಗೆ ಕರೆಸಿರೋದೇ ಬಿಗ್ ಬಾಸ್ಗಾಗಿ ಅಂತ ಹೇಳಲಾಗ್ತಾ ಇದೆ. ಅದ್ರಲ್ಲೂ ಶರ್ಮಿತಾ ಗೌಡ ಕನ್ನಡ ಕಿರುತೆರೆ ಪಾಲಿನ ಸಂತೂರ್ ಮಮ್ಮಿ. ಬರೀ ಸಂತೂರ್ ಮಮ್ಮಿ ಅಲ್ಲ, ಹಾಟ್ ಬ್ಯೂಟಿ ಕೂಡ ಹೌದು. ಮಾಲ್ಡೀವ್ಸ್ ನಲ್ಲಿ ಬಿಕಿನಿಯಲ್ಲಿ ಕಾಣಿಸ್ಕೊಂಡಿದ್ದ ಶರ್ಮಿತಾ ಎಲ್ಲರ ಹುಬ್ಬೇರುವಂತೆ ಮಾಡಿದ್ರು. ಎಷ್ಟು ಬೋಲ್ಡ್ ಆಗಿರೋರು ಬಿಗ್ ಬಾಸ್ಗೆ ಬಂದ್ರೆ ಬಿಗ್ ಬಾಸ್ ನೋಡೋರ ಮೈ ಬಿಸಿ ಏರೋದು ಗ್ಯಾರಂಟಿ. ಇನ್ನು ಆರನೇ ಹೆಸರು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೂರಜ್. ಸೂರಜ್ ಈಗಾಗಲೇ ಕಲರ್ಸ್ ಕನ್ನಡ ಪ್ರವೇಶ ಮಾಡಾಗಿದೆ. ಈ ಹಿಂದೆ ಕಾಮಿಡಿ ಕಿಲಾಡಿಗಳು ಶೋದಿಂದ ಲೋಕೇಶ್ ತುಕಾಲಿ ಸಂತು ಬಿಗ್ ಬಾಸ್ ಮನೆ ಪ್ರವೇಶಿಸಿದ್ರು. ಈ ಬಾರಿ ಸೂರಜ್ ಬಿಗ್ ಬಾಸ್ಗೆ ಹೋಗಬಹುದು ಅನ್ನೋ ನಿರೀಕ್ಷೆ ಇದೆ. ಈಗಾಗಲೇ ಬಾಯ್ಸ್ ವರ್ಸಸ್ ಗರ್ಲ್ಸ್ ಹಾಗೂ ಕ್ವಾಟ್ಲೆ ಕಿಚನ್ ಶೋಗಳಲ್ಲಿ ಮಿಂಚ್ತಾ ಇರುವ ಸೂರಜ್ ಬಿಗ್ ಬಾಸ್ಗೆ ಬಂದ್ರೆ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಇರೋದ್ರಲ್ಲಿ ಡೌಟ್ ಇಲ್ಲ. ಆತ್ಮೀಯರೇ, ಇನ್ನು ಏಳನೇ ಹೆಸರು ವಧು ಸೀರಿಯಲ್ ನಲ್ಲಿ ವಿಲನ್ ಆಗಿ ನಟಿಸಿದ್ದ ಸೋನಿ ಮುಲೇವಾ. ವಧು ಸೀರಿಯಲ್ ಸದ್ಯ ಮುಕ್ತಾಯವಾಗಿದೆ. ಕ್ವಾಟ್ಲೆ ಕಿಚನ್ ಶೋನಲ್ಲಿ ಬ್ಯುಸಿಯಾಗಿರುವ ಸೋನಿ ಮುಲೇವಾ ಬಿಗ್ ಬಾಸ್ಗೆ ಬಂದ್ರೂ ಡೌಟ್ ಇಲ್ಲ. ಹಾಗೆ ಆಂಕರ್ ಕಮ್ ನಟಿಯಾಗಿರೋ ಜಾಹ್ನವಿ ಹೆಸರು ಸಹ ದೊಡ್ಡದಾಗಿ ಸದ್ದು ಮಾಡ್ತಾ ಇದೆ. ಜಾಹ್ನವಿ ಕಳೆದ ಬಿಗ್ ಬಾಸ್ ನಲ್ಲೇ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅನ್ನೋ ಟಾಕ್ ಇತ್ತು.
ಆದ್ರೆ ಕೊನೆ ಕ್ಷಣದಲ್ಲಿ ತಮ್ಮ ನಿರ್ಧಾರವನ್ನ ಬದಲಿಸಿದ್ರು. ಆಗ ಒಂದೆರಡು ಸಿನಿಮಾ ಒಪ್ಕೊಂಡಿದ್ರು. ಆದ್ರೆ ಈಗ ಯಾವ ಸಿನಿಮಾವೂ ಇಲ್ಲ. ಹೀಗಾಗಿ ಈ ಬಾರಿ ಬಿಗ್ ಬಾಸ್ಗೆ ಹೋಗೋದು ಬಹುತೇಕ ಖಾಯಂ. ಒಂದು ವೇಳೆ ಜಾಹ್ನವಿ ಬಿಗ್ ಬಾಸ್ಗೆ ಬಂದ್ರೆ ಬಿಗ್ ಬಾಸ್ ಮನೆಗೆ ಬೆಂಕಿ ಬೀಳೋದ್ರಲ್ಲಿ ಡೌಟ್ ಇಲ್ಲ. ಯಾಕಂದ್ರೆ ಜಾಹ್ನವಿ ಅಷ್ಟೊಂದು ಹಾಟ್ ಡಾಲ್. ಸದ್ಯಕ್ಕೆ ಇಷ್ಟು ಜನರ ಹೆಸರು ಕೇಳಿ ಬರ್ತಾ ಇದೆ. ನೋಡೋಣ ಮತ್ತೆ ಮುಂದ್ಯಾರು ಸೇರ್ಪಡೆ ಆಗ್ತಾರೆ ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.